ಒಳ ಮೀಸಲಾತಿ ಜಾರಿಗೆ ವಿಳಂಬ ನೀತಿ ಅನುಸರಿಸುತ್ತಿರುವ ರಾಜ್ಯ ಸರ್ಕಾರದ ವಿರುದ್ಧ ಮಾದಿಗ ಸಮುದಾಯದ ಮುಖಂಡರು ರಾಜ್ಯದಾದ್ಯಂತ ಪ್ರತಿಭಟನೆಗೆ ಕರೆ ಕೊಟ್ಟಿದ್ದಾರೆ. ಅದರಂತೆ ಇಂದು ಬೆಂಗಳೂರಿನ ಫ್ರೀಡಂ ಪಾರ್ಕಿನಲ್ಲಿ ಮಾಜಿ ಕೇಂದ್ರ ಸಚಿವರು ಆದ ಎ ನಾರಾಯಣಸ್ವಾಮಿ ಅವರ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆ ಜರುಗಿದೆ. ಒಳ ಮೀಸಲಾತಿ ಜಾರಿಗೊಳಿಸುವಂತೆ ಸುಪ್ರೀಂ ಕೋರ್ಟ್ ತೀರ್ಪು ಕೊಟ್ಟು ವರ್ಷವೇ ಆಗ್ತಾ ಇದ್ರು ರಾಜ್ಯ ಸರ್ಕಾರ ವಿನಾಕಾರಣ ಒಳ ಮೀಸಲಾತಿ ಜಾರಿಗೆ ವಿಳಂಬ ಮಾಡ್ತಾ ಇದೆ. ಹೀಗಾಗಿ ಇದು ಸರಿಯಾದ ಬೆಳವಣಿಗೆ ಅಲ್ಲ ಎಂದು ಅಂಬೇಡ್ಕರ್ ಸೇನೆಯ ಮುಖಂಡರು ರಾಜ್ಯ ಸರ್ಕಾರದ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ. ಅಲ್ಲದೆ ಶೀಘ್ರವೇ ಒಳ ಮೀಸಲಾತಿ ಜಾರಿಗೊಳಿಸುವಂತೆ ಪ್ರತಿಭಟನಾಕಾರರು ಆಗ್ರಹ ಮಾಡಿದ್ದಾರೆ. ಅಲ್ಲದೆ ಕೂಡಲೇ ಒಳ ಮೀಸಲಾತಿ ಜಾರಿ ಮಾಡಬೇಕು, ಇಲ್ಲದಿದ್ರೆ ವಿಧಾನಸೌಧ ಮುತ್ತಿಗೆ ಹಾಕುವುದಾಗಿ ಎಚ್ಚರಿಕೆ ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಅಂಬೇಡ್ಕರ್ ಸೇನೆಯ ರಾಜ್ಯಾಧ್ಯಕ್ಷರು ಆದ ಡಾಕ್ಟರ್ ಪಿ ಮೂರ್ತಿ, ಅಂಬೇಡ್ಕರ್ ಸೇನೆಯ ರಾಜ್ಯ ಮುಖಂಡರು, ಜಿಲ್ಲಾ ಸಮಿತಿಯ ಅಧ್ಯಕ್ಷರು ಮತ್ತು ಬೆಂಗಳೂರು ನಗರ ಅಧ್ಯಕ್ಷರು, ಎಲ್ಲ ಪದಾಧಿಕಾರಿಗಳು, ಮುಖಂಡರು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದರು.
ಜೈ ಭೀಮ್, ಜೈ ಜೈ ಭೀಮ್, ಜೈ ಮಾದಿಗ, ಜೈ ಮಾದಿಗ, ಜೈ ಜೈ ಮಾದಿಗ. ಇವತ್ತು ಒಳ ಮೀಸಲಾತಿ ಜಾರಿ ಮಾಡಲೇಬೇಕಂತೇಳಿ ಸುಪ್ರೀಂ ಕೋರ್ಟ್ ಆರಾಗಿ ಸುಮಾರು ಒಂದು ವರ್ಷಗಳ ಕಾಲ ಆಯಿತು. ಒಂದು ವರ್ಷಗಳ ಕಾಲ ಆದ್ರೂ ಕೂಡ ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರ, ಮಾನ್ಯ ಸಿದ್ದರಾಮಯ್ಯ ಸರ್ಕಾರ ಒಳ ಮೀಸಲಾತಿನ ಜಾರಿ ಮಾಡಿಲ್ಲ. ಸರ್ಕಾರ ಬರೋಕ್ಕಿಂತ ಮುಂಚೆ 2023 ಇಸ್ವಿಲಿ ಏನು ಇದೇ ಸಿದ್ದರಾಮಯ್ಯರು ನಮ್ಮ ಸರ್ಕಾರ ಬಂದ ಕೂಡಲೇ ಒಳ ಮೀಸಲಾತಿ ಜಾರಿ ಮಾಡ್ತೀವಿ ಅಂತ ಹೇಳಿ ನೀವು ಪ್ರಮಾಣ ಮಾಡಿದ್ರಿ, ನೀವು ಮಾತನಾಡಿದ್ರಿ. ಆದ್ರೆ ಮಾನ್ಯ ಮುಖ್ಯಮಂತ್ರಿಗಳೇ, ಇವತ್ತು ಎಲ್ಲ ಒಂದು ಮಾದಿಗ ಸಮುದಾಯ ಇವತ್ತು ಬಲಿಪಶು ಮಾಡುವಂತ ಕೆಲಸ ನಿಮ್ಮ ಸರ್ಕಾರ ಮಾಡ್ತಿದೆ, ನೀವು ಮಾಡ್ತಾ ಇದೆ. ಇವತ್ತು ಎಷ್ಟು ಜನ ನಮ್ಮಲ್ಲಿ ವಿದ್ಯಾವಂತರು, ಬುದ್ಧಿವಂತರು, ನಮ್ಮ ಸಮುದಾಯವರು ಸಾಕಷ್ಟು ಕಷ್ಟಕ್ಕೆ ಸಿಲುಕಿ ಒಳ ಮೀಸಲಾತಿ ಜಾರಿ ಆಗ್ಬೇಕಂತ ಹೇಳಿ ಎಷ್ಟು ಹೋರಾಟ ಮಾಡಿದ್ರು ಕೂಡ ನಿಮ್ಗೆ ಒಂದಷ್ಟು ಮಾನ ಮರ್ಯಾದೆ ಸರ್ಕಾರ ಅದು ಕಾಂಗ್ರೆಸ್ ಸರ್ಕಾರ. ಬಂಧುಗಳೇ, ಇದಾದ ಮೇಲೆ ಇದೇ ಫ್ರೀಡಂ ಪಾರ್ಕ್ ಅಲ್ಲಿ ಒಂದಲ್ಲ ಎರಡಲ್ಲ ನೂರಾರು ಹೋರಾಟ, ಸಾವಿರಾರು ಹೋರಾಟ. ಅದೇ ಹೋರಾಟ ಆದ್ಮೇಲೆ ಕೂಡ ನೀವು ಪ್ರತಿಯೊಂದು ಮಾತುಗಳು ಪದೇ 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 ಜನಗಳಿಗೆ ಸುಳ್ಳು ಆಶ್ವಾಸನೆ ಕೊಟ್ಕೊಂಡ್ ಬಂದಿದ್ದೀರಾ. ಅಲ್ಲಿಗೆ ನೀವು ನಿಜವಾಗ್ಲೂ ದಲಿತರ ವಿರೋಧಿ ಸರ್ಕಾರ ಯಾವ್ದಾರಿದ್ರೆ ಅದು ಸಿದ್ದರಾಮಯ್ಯ ಸರ್ಕಾರ ಅಂತ ಹೇಳಕ್ಕೆ ನಾನು ಕಂಠಘೋಷ ಹೇಳ್ತೇನೆ ಬಂಧುಗಳೇ. ಹಾಗಾಗಿ ಇವತ್ತೇನು ನಮ್ಮ ಎ ನಾರಾಯಣ ಸ್ವಾಮಿನವರು ಮತ್ತೆ ಎಲ್ಲ ಹಿರಿಯ ದಲಿತ ಮುಖಂಡರು ಇವತ್ತೇನು ನಾವೊಂದು ಧರಣಿ ಬಂದಿದ್ದೀವಿ. ಇಷ್ಟೇ, ಇವತ್ತು ಇಡೀ ಕರ್ನಾಟಕ ರಾಜ್ಯದ ಎಲ್ಲ DC ಕಚೇರಿ ಮುಂದೆ ಎಲ್ಲ ನಮ್ಮ ಸಮುದಾಯ ಪ್ರತಿಭಟನೆ ಮಾಡ್ತದೆ. ಎಲ್ಲ DC ಕಚೇರಿ ಮುಂದೆ, AC ಕಚೇರಿ ಮುಂದೆ ಎಲ್ಲ ಕಡೆ ಮಾಡ್ತಾ ಇದ್ದಾರೆ. ಈ ಕೂಡಲೇ ನೀವೇನಾದ್ರು ಸಿದ್ದರಾಮಯ್ಯವರು ಒಳ ಮೀಸಲಾತಿ ಜಾರಿ ಮಾಡಿ ಅಂತ ಹೇಳಿದ್ರೆ ನಾವೆಲ್ಲ ವಿಧಾನಸೌಧನ ಮುತ್ತಿಗೆ ಹಾಕುವಂತ ಕೆಲಸ ಮಾಡ್ಬೇಕಾದ ಬಂಧುಗಳೇ. ಹಾಗಾಗಿ ಇವತ್ತು ನಮ್ಮ ಕಾಂಗ್ರೆಸ್ ಸರ್ಕಾರ ಇರ್ತಕ್ಕಂಥ ನಮ್ಮ ದಲಿತ ಮಂತ್ರಿಗಳು ಯಾಕೆ ನೀವು ಬಾಯಿ ಮುಚ್ಕೊಂಡ್ ಕುಂತಿದ್ರು ನಂಗೊಂದು ಅರ್ಥ ಆಗ್ತಾ ಇಲ್ಲ. ನೋಡಿ, ಪಕ್ಷ ಬರುತ್ತೆ ಹೋಗುತ್ತೆ, ಇದು ಸಮುದಾಯ. ನನ್ನ ಸಮುದಾಯ ಇವತ್ತು ಜನ ಬೀದಿಲಿದ್ದಾರೆ, ಕೆಲಸ ಇಲ್ಲ, ರಿಸರ್ವೇಶನ್ ಇಲ್ಲ, ಎಷ್ಟು ಕಷ್ಟದಲ್ಲಿರೋ ನೀವೆಲ್ಲ ಯೋಚನೆ ಮಾಡಿ ನೀವು ಆ ಸ್ಥಾನದಲ್ಲಿ ಕುತ್ಕೊಬಿಡಕ್ ಕೂಡ ಇವತ್ತು ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನ ಬದ್ಧವಾಗಿ ಸಾಮಾಜಿಕವಾಗಿ ನಮ್ಮ ನ್ಯಾಯನ ನಾವು ಕೇಳ್ತಾ ಇದ್ದೀವಿ. ಏನು ನಮ್ಮ ಎಡಗೈ ಸಮುದಾಯ ಎಷ್ಟು ಪರ್ಸೆಂಟ್ ಜಾತಿ ಜನ ಇದೀವಿ, ಅದಕ್ಕೆ ಮೀಸಲಾಗಿ ನೀವು ರಿಸರ್ವೇಶನ್ ಕೊಡಿ ಅಂತ ನಾವು ಕೇಳಿದ್ರೆ ನೀವು ಬರೀ ಸುಳ್ಳು ಹೇಳ್ಕೊಂಡ್ ಬರ್ತೀರಾ. ಆ ನಿಟ್ಟಿನಲ್ಲಿ ಮೊನ್ನೆ ಸಿದ್ದರಾಮಯ್ಯ ಅವರು ಒಳ ಮೀಸಲಾತಿ ಜಾರಿ ಮಾಡಬೇಕು, ಇಲ್ಲೇ ನಿಮ್ಮ ಕುರ್ಚಿ ಖಾಲಿ ಮಾಡ್ಬೇಕಂತೇಳಿ ನಾನು ಹೇಳಕ್ ಇಷ್ಟಪಡ್ತೀನಿ. ಎಲ್ಲರಿಗೂ ಜೈ ಭೀಮ್, ಜೈ ಮಾದಿಗ.
ಯಾಕೆ ಒಳ ಮೀಸಲಾತಿ ಈ ದೇಶದ ಎಲ್ಲ ರಾಜಕೀಯ ಪಕ್ಷಗಳು ಜಾರಿ ಮಾಡೋದಕ್ಕೆ ಮೀನಾಮೇಷ? ಕರ್ನಾಟಕ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದ ಮೊದಲನೇ ಕ್ಯಾಬಿನೆಟ್ ಅಲ್ಲೇ ಒಳ ಮೀಸಲಾತಿ ಜಾರಿ ಮಾಡ್ತೇನೆ ಅಂತೇಳಿ ಈ ರಾಜ್ಯದ ಮಹಾಜನತೆಗೆ, ಈ ರಾಜ್ಯದ ಮಾದಿಗ ಬಂಧುಗಳಿಗೆ, ಈ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಈ ದೇಶದ AIC ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ, ಮತ್ತೊಬ್ಬ ಹೋಮ್ ಮಿನಿಸ್ಟರ್ ಪರಮೇಶ್ವರ್ ಅವರು, ಈ ರಾಜ್ಯದ ಸಮಾಜ ಕಲ್ಯಾಣ ಸಚಿವ ಮಹದೇವಪ್ಪನವರು ಯಾಕೆ ಜಾರಿ ಮಾಡಲಿಲ್ಲ? ಯಾರಿಗೆ ಇಚ್ಛಾಶಕ್ತಿ ಇಲ್ಲ, ಯಾರ ಒಳ ಮೀಸಲಾತಿಯನ್ನ ವಿರೋಧ ಮಾಡ್ತಾ ಇದ್ದಾರೆ?
ಎಲ್ಲಿದ್ದೀರಾ?
ಒಳ ಮೀಸಲಾತಿ ಬೇಕೇ ಬೇಕಂತೇಳಿ
ಅಲ್ಲ, ಇಲ್ಲಿ ಬರ್ರಿ, ಛತ್ರಿ ತಗೋರಿ.
ದಕ್ಷಿಣ ಭಾರತದ ಮಾದಿಗರು ಯಾಕೆ ಒತ್ತಾಯ ಮಾಡ್ತಾ ಇದ್ದಾರೆ ಕೇಶವಮೂರ್ತಿ? ಯಾಕೆ ಮೀಸಲಾತಿ ನಿಮ್ಗೆ ನ್ಯಾಯ ಸಿಗ್ತಾ ಇರ್ಲಿಲ್ವಾ? ಡಾಕ್ಟರ್ ಅಂಬೇಡ್ಕರ್ 15% ಮೀಸಲಾತಿ ಕೊಟ್ಟಿದ್ದಾರಲ್ಲ. ಡಾಕ್ಟರ್ BR Ambedkar ಅವರ ಸಂವಿಧಾನ 15% ಇಡೀ ದೇಶದ ಜಾರಿ ಇದೆಯಲ್ವಾ? ಮತ್ತೆ ಯಾಕ್ರಿ ನೀವು ಮಾದಿಗರು ಮಾತ್ರ ಒಳ ಮೀಸಲಾತಿ ಒಳ ಮೀಸಲಾತಿ ಅಂತೀರಾ? 35 ವರ್ಷಗಳಲ್ಲಿ ಕರ್ನಾಟಕದಲ್ಲಿ 8 ವಿಧಾನಸಭಾ ಕ್ಷೇತ್ರಗಳಿಗೆ 8 ಸಾರಿ ನಿಮ್ಮ MLAಗೆ ಓಟ್ ಹಾಕಿದ್ದೀರಾ. 35 ವರ್ಷಗಳಿಂದ ಈ ದೇಶದ ಸಂಸತ್ಗೆ 7 ಸಾರಿ ಓಟ್ ಹಾಕಿದ್ದೀರಾ.
ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತಿ ಅದೇ ಸಿಂಬಲ್ಲು, ತಾಲೂಕ್ ಪಂಚಾಯತಿ ಅದೇ ಸಿಂಬಲ್ಲು. ನಾವು ಈ ದೇಶವನ್ನು ಆಳ್ದವರು. ನಿಮಗೆ ಮೀಸಲಾತಿ ಕೊಡೋದಕ್ಕೆ ನಾನೇನಯ್ಯ ಓಟ ಆ ಕಡೆ ಹಾಕ್ಸ್ಕೊಂಡ್ರಲ್ಲ. 7 ಸಾರಿ 8 ಸಾರಿ ಅವು ನಂಬಿ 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 ಓಟ್ ಹಾಕಿದ್ರಲ್ಲ. ಕರ್ನಾಟಕದ 26 ಜಿಲ್ಲೆಗಳಲ್ಲಿ ಇವತ್ತು ಬಹುತೇಕ ಮಾದಿಗ ಹೋರಾಟಗಾರರು, ಅನೇಕ ದಲಿತ ಸಂಘಟನಾ ನಾಯಕರು ಬೀದಿಯಲ್ಲಿ ನಿಂತು ಜಿಲ್ಲಾಧಿಕಾರಿಗಳಿಗೆ ಬೀಗ ಹಾಕ್ತಾ ಇದ್ದಾರಲ್ಲ, ಬೀದಿಯಲ್ಲಿ ಹೋರಾಟ ಮಾಡ್ತಾ ಇದ್ದಾರಲ್ಲ. ಯಾಕಣ್ಣ ಸಿದ್ದರಾಮಣ್ಣ, ಯಾಕಪ್ಪ ಮಾದೇವಪ್ಪ, ಯಾಕಪ್ಪ ಪರಮೇಶ್ವರ ಅವರೇ, ಮಾದಿಗರಿಗೆ ಸಹನ ಇರ್ಲಿಲ್ಲ ಅಂತಾನ, ಅಥವಾ ನೀವು ಮಾಡಿರ್ತಕ್ಕಂಥ ಸೇವೆ, ಅಥವಾ ಮಾತು ಓಟ್ ಹಾಕ್ಲಿಲ್ಲ ಅಂತಾನ, ಯಾಕೆ ಅಂತ ಪ್ರಶ್ನೆ ಮಾಡ್ಕೊಳ್ರಿ. 35 ವರ್ಷ ವಿಧಾನಸೌಧದಲ್ಲಿ ಇಲ್ಲೇ ಬೀದಿಯಲ್ಲಿ ಮಲ್ಕೊಂಡು ಈ ರಾಜ್ಯದ ಮಾದಿಗರ ಹೆಣ್ಮಕ್ಳು ಬೀದಿ ಬೀದಿಯಲ್ಲಿ ಮಲಗಿ ಹೋರಾಟ ಮಾಡಿದ್ರು. ಸತ್ಯ ಹೇಳಕ್ ನಿಮ್ಗೆ ಆಗ್ಲಿಲ್ವಾ ಸಿದ್ದರಾಮಯ್ಯನವರೇ? ಸನ್ಮಾನ್ಯ ಖರ್ಗೆ ಅವರೇ, ನಾವು ಜಾತಿಯಿಂದನೇ ಮಾದಿಗ ವಿರೋಧ ಬಹಿರಂಗವಾಗಿ ಹೇಳಕ್ ಆಗ್ಲಿಲ್ವಾ? ಹೌದ್ರೆ ಬಲಗೈಯವರು ಮಾದಿಗರಿಗೆ ಮೀಸಲಾತಿ ಕೊಡೋದಕ್ಕೆ ಇಷ್ಟ ಇಲ್ಲ. ನಾಲ್ಕು ಗೋಡೆ ಮಧ್ಯದಲ್ಲಿ ಯಾಕ್ರಿ ಮಾತಾಡ್ತೀರಾ? ನಿಮ್ಮ ತಾಕತ್ತಿದ್ರೆ ಬಹಿರಂಗವಾಗಿ ಮಾತಾಡ್ರಿ. ಮೀಸಲಾತಿಯಲ್ಲಿ ದಾಯಾದಿ ಕಲಹನ. ನಾವು ಆಸ್ತಿ ಭಾಗ ಕೇಳಕ್ಕೆ ಸಂವಿಧಾನವನ್ನ ಪ್ರಶ್ನೆ ಮಾಡ್ಲಿಲ್ಲ ರೀ ಸನ್ಮಾನ್ಯ ಮಲ್ಲಿಕಾರ್ಜುನ ಖರ್ಗೆ ಅವರೇ, ಸನ್ಮಾನ್ಯ ಮಾದೇವಪ್ಪನವರೇ. ಈ ದೇಶದಲ್ಲಿ ಮೀಸಲಾತಿಯಲ್ಲಿ ಭಾಗ ಕೊಡ್ಬೇಕು, ನಾವು ದಾಯಾದಿಗಳಿದ್ದೀವಿ, ಮಾದಿಗರು ಹುಚ್ಚರು, ಮಾದಿಗರು ಅನಾಗರಿಕರಲ್ಲ ರೀ. ಈ ರಾಜ್ಯದಲ್ಲಿ ಮಾದಿಗರು ವಿದ್ಯಾವಂತರಾಗಿರೋದ್ರಿಂದ, ಮಾದಿಗರು ಸಂಘಟಿತರಾಗಿರೋದ್ರಿಂದ ಈ ರಾಜ್ಯದ 25 ಜಿಲ್ಲೆಗಳಲ್ಲಿ ಒಂದೇ ಬಾರಿ ಇವತ್ತು 11 ಗಂಟೆಗೆ ಪ್ರತಿಭಟನೆ ಪ್ರಾರಂಭ ಮಾಡಿದ್ದಾರೆ. ಇದು ಮಾದಿಗರ ಜಾಗೃತಿಯ ಸಂಕೇತ, ಮಾದಿಗರ ಜಾಗೃತಿಯ ಸಂಕೇತ. ಎಷ್ಟು ವರ್ಷ ಮೋಸ ಮಾಡ್ತೀರಾ ರೀ? ಈ ರಾಜ್ಯದ ಅನೇಕ ಶಾಸಕರು ಮಾದಿಗರ ಮತ ಇಲ್ಲದೆ MLA ಆಗಕ್ಕಾಗೋದಿಲ್ಲ.
ಮಾದಿಗರ ಮತವನ್ನ ಪಡೆದು ವಿಧಾನಸೌಧಕ್ಕೆ ಬಂದ ನಾಲ್ಗೆ ಬಿದ್ದೋಗಿದೆಯಲ್ರಿ ನಿಮ್ಗೆ. ವಿಧಾನಸೌಧಕ್ಕೆ ಬಂದು ಈ ರಾಜ್ಯದ ಮಾದಿಗರು ಬೀದಿಯಲ್ಲಿ ಹೋರಾಟ ಮಾಡ್ತಾರೆ, ನಮ್ಮ ಪರವಾಗಿ ಒಂದು ಪದ ಮಾತಾಡೋಕೆ ಯೋಗ್ಯತೆ ಇಲ್ಲ. ಯಾವ ಯೋಗ್ಯತೆ ಮುಖ ಇಟ್ಕೊಂಡು ಮಾದಿಗರ ಮನೆ ಬಾಗಿಲಿಗೆ ಬಂದು ಮತ ಕೇಳ್ತೀರಾ? ನೀನು ಯಾವ ಪಾರ್ಟಿ ಆದ ನನಗೆ ಅಂದ್ರಿ, ಸಂವಿಧಾನದ ಚೌಕಟ್ಟಲ್ಲಿ ನೀನು ಕೆಲಸ ಮಾಡಬೇಕು. ಸಂವಿಧಾನದ ಅಡಕಾಗಿರ್ತಕ್ಕಂಥ ಆದೇಶಗಳ ಪಾಲನೆ ಮಾಡೋದಕ್ಕೆ ಮಾತ್ರ ಮುಖ್ಯಮಂತ್ರಿ, ಸ್ವೇಚ್ಛೆಯ ಆಡಳಿತ ಕೊಡೋದಕ್ಕೆ ಅಲ್ಲ. ಸ್ವೇಚ್ಛೆಯ ಆಡಳಿತವನ್ನು ಕೊಟ್ಟರೆ ನೀವು ಬರ್ತೀರಲ್ಲ, ಮತ್ತೆ ಮಾದಿಗರ ವಿಶೇಷವಾದಂತ ಸೇವೆಯನ್ನ ಮಾಡ್ಬೇಕಾಗಿ ಬರ್ತದೆ. ಒಳ ಮೀಸಲಾತಿ ಜಾರಿ ಮಾಡಲಿಲ್ಲ, ಮಾದಿಗರನ್ನ ಮತ್ತೊಮ್ಮೆ ಓಲೈಸ್ತಾರೆ. ನಾನು ಹೇಳ್ತಾ ಇದ್ದೀನಿ, ಅಲ್ಲಿವರೆಗೂ ನಾರಾಯಣ ಸ್ವಾಮಿ ಕಾಯೋದಿಲ್ಲ, ಮಾದಿಗರು ಕಾಯೋದಿಲ್ಲ. ಮುಂದಿನ ಚುನಾವಣೆ ನೋಡ್ಕೊಳ್ಳೋಣ, ಕಾಯೋದಿಲ್ಲ. ಈ ರಾಜ್ಯದಲ್ಲಿ ರಾಜ್ಯ ಸರ್ಕಾರಕ್ಕೆ 100ಕ್ಕೆ 1000% ಹೇಳ್ತೇನೆ, ಈ ರಾಜ್ಯದಲ್ಲಿ ಮಾದಿಗರಿಂದ ಅಸಹಕಾರ ಚಳವಳಿ ಮತ್ತೊಮ್ಮೆ ಕುಚ್ಚ ಚಳವಳಿ ಕರ್ನಾಟಕದಲ್ಲಿ ನೋಡ್ತೀರಾ ಸನ್ಮಾನ್ಯ ಮುಖ್ಯಮಂತ್ರಿಗಳೇ. ಕರ್ನಾಟಕ ಸರ್ಕಾರಕ್ಕೆ ಕುರ್ಚಿ ಇಂಪಾರ್ಟೆಂಟಾ, ಜನ ಇಂಪಾರ್ಟೆಂಟಾ? ಕರ್ನಾಟಕ ಸರ್ಕಾರಕ್ಕೆ ಕುರ್ಚಿ ಇಂಪಾರ್ಟೆಂಟಾ, ಸಮಸ್ಯೆಗಳು ಇಂಪಾರ್ಟೆಂಟಾ? ಕರ್ನಾಟಕ ಸರ್ಕಾರಕ್ಕೆ ಅಭಿವೃದ್ಧಿ ಇಂಪಾರ್ಟೆಂಟ್, ಕುರ್ಚಿ ಇಂಪಾರ್ಟೆಂಟ್? ಈ ರಾಜ್ಯದಲ್ಲಿ ಮಾದಿಗರಿಲ್ಲದೆ ಯಾವುದೇ ಸರ್ಕಾರಕ್ಕೆ ಅಧಿಕಾರಕ್ಕೆ ಬರುತ್ತಾ? ತಮಗೆಲ್ಲ ಮತ್ತೊಮ್ಮೆ ಮತ್ತೊಮ್ಮೆ ನಿಷ್ಕಳಂಕವಾಗಿ ಹೋರಾಟ, ನಿಷ್ಕಳಂಕ. ಯಾವುದೇ ಯಕ್ಷ ಮಾದಿಗರಿಗೆ ಒಳ ಮೀಸಲಾತಿ ಬಿಟ್ಟು ಯಾವುದೇ ಕನಸಿಲ್ದಿರ್ತಕ್ಕಂಥ ಈ ಹೋರಾಟಕ್ಕೆ ಬಂದಿರ್ತಕ್ಕಂಥ ಎಲ್ಲ ಮಾದಿಗರ ಬಂಧುಗಳ ಪಾದಗಳಿಗೆ ನಮಸ್ಕರಿಸಿ ನಾನು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
Audio Jungle.